ನಾವು ಗಜ್ನಿಯನ್ನು ಗೋರಿಯನ್ನು ಓದ್ತೀವಿ. ಈ ಗಜ್ನಿ ಗೋರಿಯನ್ನು ಓದುವಾಗ ಅವರ ದಂಡಯಾತ್ರೆ ಆಯ್ತು, ಅವ್ರು ಏನು ಮಾಡಿದ್ರು ಅಂತ ಹೇಳುವಾಗ ಕೊನೆಯಲ್ಲಿ ಬರುವುದು ಎಲ್ಲಿ? ದೇವಸ್ಥಾನವನ್ನು ಧ್ವಂಸ ಮಾಡಿದ್ರು. ಸರಿ, ಯಾಕೆ ಧ್ವಂಸ ಮಾಡಿದ್ರು? ನೀವೊಂದು ಸಾವಿರ ವರ್ಷದ ಇತಿಹಾಸವನ್ನು ತಗೊಳ್ಳಿ. ಅನ್ಯ ಮತೀಯ, ಅನ್ಯ ಧರ್ಮೀಯ ಅಥವಾ ಪಾಶ್ಚಿಮಾತ್ಯ ಆಕ್ರಮಣಕಾರರು ರಾಜರನ್ನು ಸೋಲಿಸಿದ ವಿಚಾರಕ್ಕೆ ಬಂದಾಗ ಭಾಗಶಃ ಹತ್ತು ಪರ್ಸೆಂಟ್ ತೊಂಬತ್ತು ಭಾಗಗಳಿರುವುದು, ತೊಂಬತ್ತು ಭಾಗಗಳಿರುವುದು ಅವರೆಲ್ಲ ಶ್ರದ್ಧಾ ಕೇಂದ್ರದ ಮೇಲೆ ಆಕ್ರಮಣ ಮಾಡಿದ್ದು, ಶ್ರದ್ಧಾ ಕೇಂದ್ರವನ್ನೇ ಧ್ವಂಸ ಮಾಡಿದ್ದು. ಯಾಕೆ ಮಾಡಿದ್ರು? ಭಾರತೀಯ ಈ ನೆಲದ ಚಿಂತನೆಗೆ ತನ್ನನ್ನು ಅರ್ಪಿಸಿಕೊಂಡ ಒಬ್ಬ ಹಿಂದೂ ಎಲ್ಲಿ ಹೇಗಿರ್ತಾನೆ ಗೊತ್ತಿಲ್ಲ, ಶ್ರದ್ಧಾ ಕೇಂದ್ರಕ್ಕೆ ಬಂದಾಗ ನಾನು ಅನ್ನುವುದನ್ನು ಮೀರಿ ನಿಂತು ನಾವು ಅಂತ ಯೋಚನೆ ಮಾಡ್ತಾನೆ. ಅವನ ನಾನು ಭಾವ ಜಾಗೃತ ಮಾಡಿ ನಾವು ಅನ್ನುವಂಥ ಭಾವದ ನಾಶ ಆಗ್ಬೇಕಾದ್ರೆ ಅವನ ಶ್ರದ್ಧಾ ಕೇಂದ್ರದ ನಾಶ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಮೊಘಲರ ಇತಿಹಾಸವನ್ನು ಓದ್ತೀನಿ, ನಾನು ಅಲ್ಲಿಗೆ ಹೋಗಲ್ಲ. ಬಾಬರ್ ಬಾಬರ್ ಮೊಘಲ್ ಚಕ್ರವರ್ತಿ ಅಂತ ನಾವು ಓದ್ತೀವಲ್ಲ ಪಠ್ಯ ಪುಸ್ತಕದಲ್ಲಿ, ಎಲ್ಲಿಯೂ ಉಲ್ಲೇಖ ಮಾಡಲಿಲ್ಲ ನಾನು ಪ್ರೈಮರಿಯಲ್ಲಿ ಓದುವಾಗ. ಇವತ್ತು ಭಾರತದ ಇತಿಹಾಸವನ್ನು ನೋಡಿ, ಬಾಬರ್ ಈ ನೆಲದಲ್ಲಿ ನೆಲೆ ನಿಲ್ಬೇಕು, ಮೊಘಲ್ ಸಾಮ್ರಾಜ್ಯ ಕಂಗೊಳಿಸಬೇಕು ಅಂತ ತೀರ್ಮಾನ ಮಾಡಿದಾಗ ತನ್ನ ದಂಡನಾಯಕ ಮೀರ್ ಸಾದಿಕ್ ಮುಖೇನವಾಗಿ ಅಯೋಧ್ಯೆಯ ರಾಮ ಮಂದಿರದ ಮೇಲೆ ಆಕ್ರಮಣ ಮಾಡ್ತಾನೆ. ಅದರ ಫಲಸ್ವರೂಪಗಳು ನೋಡಿ, ಸಾವಿರದ ಐನೂರ ಇಪ್ಪತ್ತೊಂದರಲ್ಲಿ ಧರಾಶರಿಯಾದಂತ ಮಂದಿರ ಸರಿಸುಮಾರು ಐನೂರು ಐನೂರು ಆರ್ನೂರು ವರ್ಷಗಳ ಕಾಲ ಈ ದೇಶವನ್ನು ಜೋಡಿಸುವ ಕೆಲಸ ನಮ್ಮಿಂದ ಆಯ್ತಾ? ಚಿನ್ನ ವಿಚ್ಛಿನ್ನವಾಗಿದ್ದೇವೆ. ಸ್ವಾಮೀಜಿ ಅದನ್ನೇ ಮಾತನಾಡುದು. ಸ್ವಾಮೀಜಿ ಈಗ ಮಾತನಾಡಿ ಹೋದ್ರಲ್ಲ ಕರಿಂಜೆ ಸ್ವಾಮೀಜಿಗಳು, ಅದನ್ನೇ ಮಾತನಾಡಿದ್ದು. ನಾ ಮಾತನಾಡುವಾಗ ಜಾತಿ ಅಂತ ಹೇಳ್ತೀವಿ, ಬಂಧುಗಳೇ ತಪ್ಪು ತಿಳ್ಕೊಳ್ಬೇಡಿ. ಜಾತಿ ವ್ಯವಸ್ಥೆ ನಮ್ಮ ಹತ್ರ ಯಾವಾಗ ಬಂತು? ಆ ಪೂರ್ವದಲ್ಲಿ ಇದ್ದಂತ ವರ್ಣಾಶ್ರಮ ವ್ಯವಸ್ಥೆ ಬಗ್ಗೆ ನಮ್ಗೆ ಅಧ್ಯಯನ ಮಾಡ್ಲಿಕ್ಕೆ ಸಾಧ್ಯವಾ? ತಿಳ್ಕೊಳ್ಳಿಕ್ಕೆ ಸಾಧ್ಯವಾ? ಯಾವತ್ತು ಜಾತಿ ವ್ಯವಸ್ಥೆಗಳು ನಮ್ಮಲ್ಲಿ ಫಲಪುಷ್ಟತೆಯನ್ನು ಪಡೆದುಕೊಂಡಿತೋ ಅವತ್ತು ಹಿಂದೂ ಸಮಾಜ ಅವತ್ತು ಹಿಂದೂ ಸಮಾಜ ವಿಘ್ನಗೊಂಡಿತ್ತು, ಚಿನ್ನ ವಿಚ್ಛಿನ್ನವಾಯಿತು. ಚಿನ್ನ ವಿಚ್ಛಿನ್ನದ ಪರಿಣಾಮವಾಗಿ ಶ್ರದ್ಧಾ ಕೇಂದ್ರಗಳು ಧರಾಶಾಯಿ ಆಯಿತು. ತೆಕ್ಕಾರಿನ ಗೋಪಾಲಕೃಷ್ಣ ಮಂದಿರವು ಅದಕ್ಕೊಂದು ಉದಾಹರಣೆ. ಹಾಗಾದ್ರೆ ಹಾಗಾದ್ರೆ ಪೆಹಲ್ಗಾಮ್ನ ದಾಳಿಯನ್ನು ನೆನ್ಪಾಡಿದ್ರು ಸ್ವಾಮೀಜಿ. ಮತ್ತೆ ನಾನು ಅದನ್ನ ನೆನ್ಪಾಡ್ಲಿಕ್ಕೆ ಹೋಗಲ್ಲ. ನಿನ್ನೆ ನಡೆದ ಘಟನೆಯನ್ನು ಸ್ವಾಮೀಜಿ ಉಲ್ಲೇಖ ಮಾಡಿದ್ರು. ನಾನು ಕೂಡ ಊರಲ್ಲೇ ಇದೆ, ಎದೆ ಮುಟ್ಟಿ ಹೇಳ್ತೀನಿ, ನನ್ನ ಜೀವನದಲ್ಲಿ ನಲವತ್ತೈದು ವರ್ಷ ದಾಟ್ತಾ ಇದೆ, ಮೂವತ್ತು ವರ್ಷಗಳಿಂದ ಸಾಮಾಜಿಕ ಜೀವನವನ್ನು ಕಂಡವನು ನನ್ನೂರು ಕಳೆಯ ಗೇರುಕಟ್ಟೆಯಲ್ಲಿ ಮೊತ್ತ ಮೊದಲ ಬಾರಿಗೆ ಇಡೀ ದಿನ ಇಡೀ ದಿನ ಯಾರು ಹಿಂದೂಗಳು ಅಂತ ಅನಿಸ್ಕೊಂಡಿದ್ದಾರೆ, ನಾನು ಇಲ್ಲಿ ಜಾತಿ ಪ್ರಶ್ನೆ ಮಾಡಲ್ಲ, ಯಾರು ಹಿಂದೂಗಳು ಅಂತ ಅನಿಸ್ಕೊಂಡಿದ್ದಾರೋ ಅಂಗಡಿ ಮುಗ್ಗಟ್ಟುಗಳನ್ನು, ಹೋಟೆಲ್ಗಳನ್ನು ಬಂದು ಮಾಡಿಕೊಂಡು ಸತ್ತ ವ್ಯಕ್ತಿಗಾಗಿ ಸಂವೇದನೆ ಮಾಡಿದ್ರಲ್ಲ, ಪ್ರಾಯಶಃ ಇದು ಜಾಗೃತಿ ಅಂತ ನಾನು ಭಾವಿಸ್ಕೊಳ್ತೀನಿ, ಇದು ಜಾಗೃತಿ ಅಂತ ಭಾವಿಸ್ಕೊಳ್ತೀನಿ. ಅದಕ್ಕೆ ಈ ಕಲಶೋತ್ಸವಗಳು. ಪೆಹಲ್ಗಾಮ್ ಘಟನೆಯನ್ನು ನನಗಿಂತ ಚೆನ್ನಾಗಿ ಮನೆಯಲ್ಲಿದ್ದು ನೋಡಿದವರು ನೀವು. ಈ ಘಟನೆ ನಡೆಯುವಾಗ ನಾನು ಉತ್ತರ ಭಾರತದಲ್ಲೇ ಇದ್ದೆ, ಮಾಧ್ಯಮಗಳನ್ನು ನೋಡ್ತಾ ಇದ್ದೆ, ಮಾತುಗಳನ್ನು ಕೇಳ್ತಾ ಇದ್ದೆ. ಧರ್ಮಕ್ಕಿಂತ ಹೆಚ್ಚಾಗಿ ಆ ಪದ ಬಳಕೆ ಮಾಡಬಾರ್ದು. ಟಿವಿಯಲ್ಲಿ ಕೂಡ ಇದು ಉಲ್ಲೇಖಗೊಂಡಿತ್ತು. ಧರ್ಮ ಬದುಕುವುದಕ್ಕಾಗಿ ತಪ್ಪಾಗಿ ಹೇಳಿರಬಹುದು ಅನ್ನುವಂಥ ಸಂಶಯದಲ್ಲಿ ಉಟ್ಟ ವಸ್ತ್ರವನ್ನೇ ಬಿಚ್ಚಿ ನೋಡಿ, ಉಟ್ಟ ವಸ್ತ್ರವನ್ನೇ ಬಿಚ್ಚಿ ನೋಡಿ ಇವನು ಕಾಫೀರ ಅಂತ ತೀರ್ಮಾನ ಮಾಡಿ ಅವನನ್ನು ಕೊಲ್ಲುವಂತ ಬಿಭತ್ಸ ಮಾನಸಿಕತೆ ಈ ದೇಶದಲ್ಲಿ ನಿರ್ಮಾಣ ಆಗಿದೆಯಲ್ಲ, ಈ ಮಾನಸಿಕತೆಗೆ ಉತ್ತರ ಕೊಡುವ ನಾನು ಮತ್ತೆ ಹೇಳ್ತೀನಿ, ಕೇಸರಿ ಅಂದ್ರೆ ಅದು ಬರೇ ಶಾಲು ಅಂತ ನೀವು ಯೋಚನೆ ಮಾಡಬೇಡಿ. ಕೇಸರಿ ಅಂದ್ರೆ ಈ ನೆಲದ ಸಂವೇದನೆ, ಈ ನೆಲದ ತಲ್ಲಣ ಅದು. ಆ ತಲ್ಲಣದಲ್ಲಿ ಒಂದು ಈ ನೆಲಕ್ಕಾಗಿ ಬದುಕುವ, ಈ ನೆಲದ ಸಂಸ್ಕೃತಿಗಾಗಿ ತುಡಿಯುವ, ಈ ನೆಲದ ಸಂಸ್ಕಾರವನ್ನು ಒಪ್ಪಿಕೊಂಡು ಬದುಕುವ ಆಲೋಚನೆಗಳನ್ನು ನಾವು ಉಟ್ಕೊಳ್ಬೇಕಲ್ಲ. ನಾನು ದೂರಕ್ಕೆ ಹೋಗುದು ಬೇಡ, ಬೆಳ್ತಂಗಡಿ ತಾಲೂಕಿನ ಬಹುತೇಕ ಗ್ರಾಮಗಳ ಪರಿಚಯ ಇದ್ದ ಕಾರಣಕ್ಕಾಗಿ ಹೇಳ್ತೀನಿ. ನಮ್ಮಲ್ಲಿ ಹೇಗಿದೆ ನಮ್ಮ ಮಾನಸಿಕತೆ? ದುರಂತ ಅಂದ್ರೆ ಹೇಳ್ತಾ ಇಲ್ಲ, ಜಾತಿಗೊಂದು ದೇವಾಲಯ ನಿರ್ಮಾಣ ಆಗುವ ಹೊತ್ತಿನಲ್ಲಿದ್ದೇವೆ ನಾವು. ದುರಂತ, ಜಾತಿಗೊಂದು ದೇವಾಲಯ ನಿರ್ಮಾಣವಾಗುವ ಸ್ಥಿತಿ ಮಾತ್ರ ಅಲ್ಲ, ಹೊರ ಪ್ರಪಂಚದಲ್ಲಿ ಹಾಗಿದೆ ರೀ. ಹೊರಗಡೆ ನಾವು ಯಾಕೆ ಮಾತಾಡುದು? ಅದಕ್ಕೋಸ್ಕರ ನೋವಿಂದ ಹೇಳ್ತಾ ಇರೋದು ಮಾತು, ಕೋಪದಿಂದ ಗುಣಕರಣ ಯಾರನ್ನು ಬೈಲಕ್ಕೆ ಹೊರಟ ಸಂಗತಿಗಳಲ್ಲ. ಒಬ್ಬ ಯುವಕನಾಗಿ ಸಾಮಾಜಿಕ ಜೀವನಕ್ಕೆ ಅಲ್ಪ ರೀತಿಯಲ್ಲಿ ತೊಡಗಿಸಿಕೊಂಡ ನನ್ನ ನೋವನ್ನು ಹೇಳ್ತಾ ಇದ್ದೀನಿ. ಎಂಥ ದುರಂತದಲ್ಲಿ ನಾವಿದ್ದೀವಿ. ಒಂದು ಘಟನೆ ನೆನಪು ಬರ್ತದೆ, ಹಿರಿಯರು ಹೇಳಿದ ಕತೆ. ಒಮ್ಮೆ ಸೊನ್ನೆಯಿಂದ ಒಂಬತ್ತು ಅಂಕೆಗಳಿಗೆ ಜಗಳ ಆಯ್ತಂತೆ. ಸೊನ್ನೆ ಹಿಡಿದು ಪತ್ತದು ಒಂಬ ಸಂಖ್ಯೆಗೆ ಲಡಾಯಿ ಅಂಡ. ಒಂಬತ್ತನೇ ಅಂಕಿ ಕೋಪದಿಂದ ಎಂಟಕ್ಕೆ ಬಡೀತಂತೆ. ಎಂಟು ಹೋಗಿ ಏಳಕ್ಕೆ ಬಡೀತು, ಏಳು ಹೋಗಿ ಆರಕ್ಕೆ ಹೊಡೀತು, ಆರು ಕೋಪದಲ್ಲಿ ಐದಕ್ಕೆ ಹೊಡೀತು, ಐದು ಹೋಗಿ ನಾಲ್ಕಕ್ಕೆ ಹೊಡೀತು, ನಾಲ್ಕು ಹೋಗಿ ಮೂರಕ್ಕೆ ಹೊಡೀತು. ಇನ್ನೇನು ಮೂರು ಎರಡಕ್ಕೆ ಹೊಡಿತಾ ಬರ್ತಾ ಇದೆ, ಹೊಡೆದು ಬಿಟ್ಟಿದೆ. ಆಗ ಒಂದು ಆ ಕಡೆ ಈ ಕಡೆ ಹೋಗಿ ಸೊನ್ನೆ ಹತ್ರ ಕೇಳಿತಂತೆ, ಅವರೆಲ್ಲರೂ ಒಬ್ರಿಗೊಬ್ರಿಗೆ ಹೊಡಿತಾ ಬರ್ತಾರೆ, ನೀನ್ ನನ್ ಜೊತೆಗೆ ಸೇರ್ತೀಯಾ ಅಂತ. ಸೊನ್ನೆ ತಲೆ ಆಡಿಸ್ತಂತೆ. ಒಂದು ಇರುವ ಜಾಗದಲ್ಲಿ ಹತ್ತು ಬಂತು, ಹೊಡಿಲಿಕ್ಕೆ ಬಂದವರು ತಲೆ ತಗ್ಗಿಸಿದ್ರು.